Welcome back to my YouTube channel. So ನನ್ನ ಹೆಸರು ಭೂಮಿ ಕಿಮಾವತ್. ಯಾರ್ಯಾರು ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ thanks. And ನನ್ನ ಯೂಟ್ಯೂಬ್ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೂ ಕೂಡ ತುಂಬ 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 thanks. ಹಾಗೆ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಸ್ಟೋರಿ ಹಾಕಿದ್ದೆ. ಅದು ಏನಂದರೆ, ನನಗೆ ಕ್ವೆಶನ್ಸ್ಗಳನ್ನು ಕಳಿಸಿ, ನಾನು ಅದನ್ನು ಯೂಟ್ಯೂಬ್ನಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಆ್ಯಸ್ I said, ಇವತ್ತು ನಾನು ಆ ಕ್ವೆಶನ್ಸ್ಗಳನ್ನ ಆನ್ಸರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಕ್ವೆಶನ್ಸ್ಗಳನ್ನ ಕೇಳಿದ್ರೆ. ನಾನು ಯಾವುದಕ್ಕೂ ಪ್ರಿಪೇರ್ ಆಗಿಲ್ಲ, ಸುಮ್ಮನೆ ಈಗ ನಾನು ಇನ್ನೊಂದು ಫೋನಲ್ಲಿ ಕ್ವೆಶನ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದೊಂದೇ ನಾನು ಹಾಗಾಗಿ ಒಂದೊಂದೇ ನಾನು ಕ್ವೆಶನ್ನ ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ. ಮೊದಲನೇ ಕ್ವೆಶನ್ ಬಂದ್ಬಿಟ್ಟು ಲಿಲ್ ಸ್ವೀಟಿ ಅಂತ ಇವ್ರು ಕಳಿಸಿದ್ದಾರೆ, ಯಾವ ಆ್ಯಪಲ್ಲಿ ನೀವು ಎಡಿಟ್ ಮಾಡೋದು ರೀಲ್ಸ್ನ ಅಂತ. ನಾನು VN use ಮಾಡ್ತೀನಿ ಅಥವಾ ಕ್ಯಾಪ್ ಕಟ್ ಯೂಸ್ ಮಾಡ್ತೀನಿ. ಈ ಎರಡು ಆ್ಯಪ್ಗಳನ್ನ ನಾನು ಯೂಸ್ ಮಾಡಿಕೊಂಡೆ ನಾನು ವೀಡಿಯೋಸ್ನ ಎಡಿಟ್ ಮಾಡೋದು. ಮೋಸ್ಟ್ ಪ್ರಾಬಬ್ಲಿ ನಾನು VNಲ್ಲೇ ಎಡಿಟ್ ಮಾಡಿರ್ತೀನಿ. ಸ್ವಲ್ಪ ಅದು ಇದು ಏನಾದರೂ ಬೇಕು ಎಫೆಕ್ಟ್ಸ್ಗಳು ಅಂತ ಅಂದರೆ ಮಾತ್ರ ನಾನು ಕ್ಯಾಪ್ ಕಟ್ಗೆ ಇಂಪೋರ್ಟ್ ಮಾಡಿಕೊಂಡು ಎಡಿಟ್ ಮಾಡ್ತೀನಿ. ಆ್ಯಂಡ್ ನನಗೆ VN, CapCut is the best ಅಂತ ಅನಿಸುತ್ತೆ. ಸೊ ನಾನು ಹೆಂಗೆ ಎಡಿಟ್ ಮಾಡ್ತೀನಿ ಏನು ಅನ್ನೋದ್ರ ಬಗ್ಗೆ ನೀವೇನು ತಿಳ್ಕೊಬೇಕು ಅಂತ ಅಂದರೆ ನನಗೆ DM ಮಾಡಿ. ನಾನು ಖಂಡಿತ ಇನ್ನೊಂದು ವೀಡಿಯೋನ ನಾನು ಮಾಡ್ತೀನಿ. ಅದರಲ್ಲಿ ಲೈಕ್ ತುಂಬ ಏನೇನು ಎಡಿಟ್ ಮಾಡ್ತೀನಿ ಎಲ್ಲ ಕೂಡ ಇನ್ವಾಲ್ವ್ ಮಾಡಿಬಿಟ್ಟು ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ. ಸೊ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಎಲ್ಲರೂ "Ma'am, are you single?" <laughs> Okay, ಆ ಥರದ ಕ್ವಶನ್ಸ್ಗಳನ್ನೆಲ್ಲ ಇಗ್ನೋರ್ ಮಾಡೋಣ. ನನ್ನ ಫ್ರೆಂಡ್ ಮನಿಷಾ ಅವಳು ಕಳಿಸಿದ್ದಾಳೆ, "One best thing and one worst thing happened in your life and who is your all time favourite human?" ಒಂದು ಬೆಸ್ಟ್ ಥಿಂಗ್ ನನ್ನ ಲೈಫಲ್ಲಿ ಆಗಿದ್ದು ಅಂತ ಅಂದರೆ, ನಾನು ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ನನ್ನ ವೀಡಿಯೋಸ್ ರೀಚ್ ಆಗುತ್ತೆ, ಲಕ್ಷಾಂತರ ಜನ ನನ್ನ ವೀಡಿಯೋಸ್ಗಳನ್ನ ನೋಡ್ತಾರೆ ಅಂತ ಹೇಳಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಪ್ರತಿಯೊಬ್ಬರು ಮೆಸೇಜಲ್ಲಿ, ನಾನು ಪ್ರತಿಯೊಬ್ಬರು ಮೆಸೇಜಸ್ನು ನೋಡ್ತೀನಿ, ಇಲ್ಲ ಅಂತ ಇಲ್ಲ. ಬಟ್ ಎಲ್ಲರಿಗೂ ನಾನು ರಿಪ್ಲೈ ಮಾಡೋಕ್ಕಾಗಲ್ಲ. ಸೊ ಪ್ರತಿಯೊಬ್ಬರು ಮೆಸೇಜಸ್ನು ನೋಡ್ತೀನಿ ಖಂಡಿತ. ನನಗೆ ಖುಷಿ ಆಗುತ್ತೆ ಎಷ್ಟು ಪಾಸಿಟಿವ್ ಆಗಿ ನನ್ನ ವೀಡಿಯೋಸ್ ರೀಚ್ ಆಗ್ತಾ ಇದೆ, ಎಷ್ಟೊಂದು ಜನ ನನ್ನ ಎಡಿಟಿಂಗ್ ಬಗ್ಗೆ ಕೇಳ್ತಾರೆ, ಎಷ್ಟೊಂದು ಜನ ನೀವು ಚೆನ್ನಾಗಿ ಕಾಣ್ತೀರಾ, ಚೆನ್ನಾಗಿ ವಿಡಿಯೋ ಮಾಡ್ತೀರಾ. ಇದೆಲ್ಲ ನನಗೆ ಒಂದು best thing happened in my life. ಅಂದರೆ ನಂಗೆ ತುಂಬ ಆಸೆ ಇತ್ತು ಆಯಿತಾ, ನಾನೊಂದಿನ ವೀಡಿಯೋಸ್ ಕ್ರಿಯೇಟ್ ಮಾಡಬೇಕು, ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು. ಬಟ್ ನಾನಿದಂಥ ಲೈಫ್ ಸ್ಟೈಲ್ ಇರ್ಬೋದು, ಬ್ಯುಸಿ ಶೆಡ್ಯೂಲ್ಸ್ ಇರ್ಬೋದು, ತುಂಬ ಸಿಕ್ಕಾಕೊಂಡ್ಬಿಟ್ಟಿದ್ದೆ ನಾನು ಟೈಟಾಗಿ. ಬಟ್ ಈಗ ನಾನು ತುಂಬ ಆರಾಮಾಗಿದ್ದೀನಿ, ಚಿಲ್ಲಾಗಿದ್ದೀನಿ. ನನಗೇನು ಇಷ್ಟ ಆಗ್ತಿದೆಯೋ ಅದನ್ನು ಮಾಡ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ. Even though I am earning very less from this, I am very happy, ಅದನ್ನು ಹೇಳಬಲ್ಲೆ. So that is one best thing ನನ್ನ ಲೈಫಲ್ಲಿ ಆಗಿರೋದು. And one worst thing happened in my life ಅಂತ ಅಂದರೆ ಏನೂ ಇಲ್ಲ ಅಂತ ಹೇಳ್ಬೋದು, ನಥಿಂಗ್. ನನ್ನ ಲೈಫಲ್ಲಿ ಆಗಿರೋ ಕೆಟ್ಟದ್ದು ಏನೇನು ನಡೆದಿದೆಯೋ ಅದೆಲ್ಲ ನಡೆದಿದ್ದಕ್ಕೇ ಇವತ್ತು ನಾನು ಇಲ್ಲಿ ಕುತ್ಕೊಂಡಿದ್ದೀನಿ. ಸೊ ಅದನ್ನು ನಾನು ವರ್ಸ್ಟ್ ಅಂತ ಅಂದ್ಕೊಳ್ಳೋದಿಲ್ಲ. ಅದು ಕೂಡ ನಂಗೆ ಒಂದು ಒಳ್ಳೆ ಪಾಠ ಕಲಿಸ್ತು. ನನ್ನ ಲೈಫಲ್ಲಿ ಬಂದು ಹೋದಂಥ ಜನರ ಬಗ್ಗೆ ಆಗಲಿ ನಾನು ಥಿಂಕ್ ಮಾಡಲ್ಲ, ಅವ್ರನ್ನ ರಿಗ್ರೆಟ್ ಮಾಡಲ್ಲ, ನೆನೆಸ್ಕೊಳ್ಳೋದು ಇಲ್ಲ. ಅವ್ರ ಮುಖಗಳ ಸಮೇತ ನೆನಪಿಲ್ಲ ನನಗೆ. ಸೊ ಯಾರ್ಯಾರು ಬಂದು ನನಗೆ ಒಂದೊಂದು ಒಳ್ಳೆ ಪಾಠಗಳು ಕಲಿಸಿ ಹೋಗಿದಾರೋ ಅವ್ರಿಗೆಲ್ಲ ತುಂಬ thanks. ಇವತ್ತು ನಾನೇನು ಇಲ್ಲಿ ಕುತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಲ್ಲ, ಇಷ್ಟೊಂದು ಕಾನ್ಫಿಡೆನ್ಸ್ ಬಂದಿದೆಯಲ್ಲ, ಇದೆಲ್ಲದಕ್ಕೂ ಕಾರಣ ಅವರೇ. ಲೈಕ್ ಆ ಥರ ಹೇಟರ್ಸ್ಗಳು, ಆ ಥರ ಟೀಚರ್ಸ್ಗಳು ಲೈಫಲ್ಲಿ ಬಂದಿಲ್ಲ ಅಂದಿದ್ದರೆ ಖಂಡಿತ ನಾನು ಇವತ್ತಿಲ್ಲಿ ಕೂತ್ಕೊತಾ ಇರಲಿಲ್ಲ. ಏನೇನು ಕೆಟ್ಟದಾಯ್ತಲ್ಲ ಅದೆಲ್ಲ ಒಳ್ಳೇದಕ್ಕೆ ಆಗಿದ್ದು ಅಂತ ಆ ಮೂಮೆಂಟಲ್ಲಿ ಅನಿಸುತ್ತೆ, ಯಪ್ಪ ಯಾಕೆ ನನಗೆ ಆಗ್ತದೆ ಇದೆಲ್ಲ, ನಾನೇ ಅನುಭವಿಸ್ಬೇಕಾ ಅಂತ. ಬಟ್ ಲಿಟ್ರಲಿ ಟ್ರಸ್ಟ್ ಮೀ, ದೇವರು ಒಂದು ಕಿತ್ಕೋತಾ ಇದ್ದಾನಂದರೆ ಇನ್ನೊಂದು ದೊಡ್ಡದಾಗಿ ಕೊಡ್ತಾನೆ, ಹಾಗೆ ಇದು. ಸೊ ನನಗೆ ಯಾವುದು ಕೂಡ ಕೆಟ್ಟ ಸಿಚುವೇಶನ್, ವರ್ಸ್ಟ್ ಸಿಚುವೇಶನ್ ಅಂತ ಅನಿಸಿಲ್ಲ ಲೈಫಲ್ಲಿ. ಯಾವುದೇ ರಿಗ್ರೆಟ್ ಕೂಡ ಇಲ್ಲ. ನಾನು ಇವತ್ತು ಏನು ಮಾಡ್ತಾ ಇದ್ದೀನಿ ಅದರಲ್ಲಿ ಖುಷಿ ಪಡ್ತಾ ಇದ್ದೀನಿ ಅಷ್ಟೇ ನಾನು ಹೇಳ್ತೀನಿ. ಆ್ಯಂಡ್ ಅವಳದೇ ಇನ್ನೊಂದು ಕ್ವೆಶನ್ ಏನಂದರೆ, who is your all time favourite human? Myself. ನನಗೆ ನಾನು ಅಂದರೆ ತುಂಬ ಇಷ್ಟ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ನನಗೆ ನಾನಂದರೆ ಪಂಚಪ್ರಾಣ. ಹಾಗಾಗಿ ನನಗೆ ಸ್ಲೈಟಾಗಿ ಡಿಸ್ರೆಸ್ಪೆಕ್ಟ್ ಆಗಲಿ, ಅದು ಸ್ಲೈಟೆಸ್ಟ್ ಫಾರ್ಮ್ ಆಗಿರಲಿ, ನಾನು ಅದನ್ನು ಅಕ್ಸೆಪ್ಟ್ ಮಾಡಲ್ಲ. ಅದು ಯಾರೇ ಆಗಿರಲಿ ಏನೇ ಆಗಿರಲಿ, ನಾನು ರಿಟರ್ನ್ ವಾಪಸ್ ಕೊಡ್ತೀನಿ ಅವ್ರಿಗೆ, because ನಾನು ಅದನ್ನು ಅಕ್ಸೆಪ್ಟ್ ಮಾಡಲ್ಲ. ನಾನು ಸೈಲೆಂಟಾಗಿ ಹೋಗೋ ಹುಡುಗಿ ಅಂತೂ ಅಲ್ಲ. ಯಾರೋ ಏನೋ ಹೇಳಿದ್ರು, ಓ ಇಲ್ಲಪ್ಪ ಸೈಲೆಂಟ್ ಆಗಿಬಿಡೋಣ, ನಾನು ಹಂಗಿಲ್ವೇ ಇಲ್ಲ, ವಾಪಸ್ ಕೊಟ್ಬಿಡ್ತೀನಿ. ಅಲ್ಲೇ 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 ಡ್ರಾ ಅಲ್ಲೇ ಬಹುಮಾನ ಅನ್ನೋ ಥರ ಕ್ಯಾರೆಕ್ಟರ್ ನಂದು. ಮೊದಲು ಹಿಂಗಿರಲಿಲ್ಲ ನಾನು. ಎಲ್ರಿಗೂ ಇಷ್ಟ ಆಗೋ ಥರ ಇರಬೇಕು, ಎಲ್ರಿಗೂ ಮೆಚ್ಚೋ ಥರ ಇರಬೇಕು, ಇನ್ನೊಬ್ರು ಖುಷಿ ಬಗ್ಗೆ ಯೋಚನೆ ಮಾಡಬೇಕು ಅಂತೆಲ್ಲ ತಿಳ್ಕೊತಾ ಇದ್ದೆ. ಬಟ್ ಟ್ರಸ್ಟ್ ಮೀ, ಅದೇನೂ ತಂದ್ಕೊಟ್ಟಿಲ್ಲ ಲೈಫಲ್ಲಿ ನನಗೆ, ಒಳ್ಳೊಳ್ಳೆ ಪಾಠಗಳು ಕಲಿಸ್ಕೊಡ್ತು ಅಷ್ಟೇ. ಈಗ ನೆಕ್ಸ್ಟ್ ಕ್ವೆಶನ್ ಹೋಗೋಣ. ಚೇತನ್ ಪಾಟೀಲ್ ಅವ್ರು ಕೇಳ್ತಾ ಇದ್ದಾರೆ, ಇವಾಗ ಯಾವ ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದಾರೆ, ಯಾವ ಶಾರ್ಟ್ ಮೂವಿ ಮಾಡ್ತಾ ಇದ್ದೀರಾ ಅಂತ. ಸೊ ನಾನು ಸ್ವಲ್ಪ ಜನರಿಗೆ ಗೊತ್ತಿರುತ್ತೆ ನಾನು ಸಂದೀಪ್ ಎಸ್ ಎಂ ಅವ್ರ ಜೊತೆ ಶಾರ್ಟ್ ಮೂವೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಒಂದಷ್ಟು ಬೇರೆ ಶಾರ್ಟ್ ಮೂವೀಸ್ಗಳು ಕೂಡ ಅಪ್ರೋಚ್ ಮಾಡಿದ್ರು, ಆದರೆ ನನಗೆ ಮಾಡೋದಕ್ಕೆ ಹಿಂದೆ ಮುಂದೆ, ನಾನು ನಿಜ ನನಗೆ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಹೋಗಬೇಕು ಅನ್ನೋ ಇಂಟ್ರೆಸ್ಟ್ ಇಲ್ಲ, 0% ಇಂಟ್ರೆಸ್ಟ್ ನನಗೆ ಆ್ಯಕ್ಟಿಂಗ್ ಫೀಲ್ಡಲ್ಲಿ. ಅಂದರೆ ನಾನು ಅಂದ್ಕೊಂಡಿಲ್ಲ ನಾನು ಆ್ಯಕ್ಟ್ ಮಾಡಬಲ್ಲೆ ಅಂತ, ಅದಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಅನಿಸುತ್ತೆ. ಬಟ್ ಸಂದೀಪ್ ಅವರು ಶಾರ್ಟ್ ಮೂವೀಸ್ ಮಾಡ್ತಾ ಇರಬೇಕಾದ್ರೆ ಅವ್ರು ನನಗೆ ಅಪ್ರೋಚ್ ಮಾಡಿದಾಗ ನನಗೆ ನಿಜ ಆ್ಯಕ್ಟಿಂಗ್ ಬರಲ್ಲ, ಅದರಲ್ಲೂ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ತುಂಬಾ ಕಷ್ಟ ಮಾತಾಡೋದು ನನಗಂತೂ ಕಷ್ಟ ಅದು. ಬೇರೆಯವ್ರು ಮಾತಾಡ್ಬೋದು, ನನಗೆ ಕಷ್ಟ ಅನಿಸುತ್ತೆ. ಡೈಲಾಗ್ ಅಂದರೆ ಡೈಲಾಗ್ ಆನ್ ಸ್ಪಾಟ್ ಅವ್ರು ಡೈಲಾಗ್ ಹೇಳ್ತಾರೆ, ನಾನು ಅದನ್ನು ತಲೆಯಲ್ಲಿ ಇಟ್ಕೊಂಡು ಅಲ್ಲಿ ಡೆಲಿವರ್ ಮಾಡಬೇಕು ಅಂದರೆ ನನಗೆ ಸ್ವಲ್ಪ ನಮ್ಮ ಸೈಡ್ ಲ್ಯಾಂಗ್ವೇಜ್ ಬಂದ್ಬಿಡುತ್ತೆ, ಈ ಬೆಂಗಳೂರು ಕನ್ನಡ ಈ ಥರ ಕನ್ನಡ ಬಂದ್ಬಿಡುತ್ತೆ ನನಗೆ, ಅದು ಪ್ರಾಬ್ಲಮ್ ಆಗುತ್ತೆ. ಸೊ ನಾನು ಎಲ್ಲೆಲ್ಲೋ ಹೋಗ್ತಾ ಇದ್ದೀನಿ ಅಲ್ವಾ. ಓಕೆ, ನಾನು ಸಂದೀಪ್ ಅವ್ರ ಜೊತೆ ಒಂದಷ್ಟು ಶಾರ್ಟ್ ಫಿಲ್ಮ್ ಮಾಡಿದ್ದೀನಿ. ಈಗ ಇನ್ನೊಂದು ಶಾರ್ಟ್ ಫಿಲ್ಮ್ ಮಾಡೋದ್ರಲ್ಲಿ ಇದ್ದೀವಿ, ಅದಿನ್ನೂ ಡೇಟ್ ಫಿಕ್ಸ್ ಆಗಿಲ್ಲ, ಅದು ಫಿಕ್ಸ್ ಆದಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದು ಮಾಡಿದಾಗ ಅಫ್ಕೋರ್ಸ್ ನಾನು ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಲೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ಬೋದು. ಸೊ ಅರುಣ್ ಅವ್ರು ಕೇಳ್ತಾ ಇದ್ದಾರೆ, ನಿಮ್ಮ ಫೋನ್ ಹೆಂಗೆ ಹೊಡೆದೋಯ್ತು ಅಂತ.
ಲಿಟ್ರಲಿ ನೆನ್ಸ್ಕೊಂಡ್ರೆ ಫನ್ನಿ ಆಗಿದೆ. ಯೂಶಲಿ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಾ ಇರ್ತೀನಿ, ದೂರದಲ್ಲಿ ಇಟ್ಟಿರ್ತೀನಿ. 2x ಝೂಮಲ್ಲಿ ಮಾಡಿರ್ತೀನಿ ನನ್ನ ವೀಡಿಯೋಸ್ಗಳನ್ನೆಲ್ಲ. ಸೊ ದೂರದಲ್ಲಿ ಇಟ್ಟಿರ್ತೀನಿ, 2xಲ್ಲಿ ಇಟ್ಟಿದ್ದೀನಿ. ವೀಡಿಯೋ ರೆಕಾರ್ಡ್ ಆಗ್ತಾ ಇದೆ. ನನ್ನ ಕಾಲ ಹತ್ರ ಒಂದು ದೊಡ್ಡ ಹೊಲದಲ್ಲಿರೋ ಪೈಪ್ಗಳಿರುತ್ತಲ್ಲ, ಆ ಥರ ಪೈಪ್ ಇತ್ತು. ಇದು ಪದೇ ಪದೇ ಅಡ್ಡಾಡ ಬರ್ತದೆ ಕಾಲಿಗೆ, ಮೂವ್ ಆಗೋಕ್ಕಾಗ್ತಿಲ್ಲ ಅಂತೇಳಿ ಆ ಪೈಪ್ನ ಕಾಲಿಂದ ಹಿಂಗೆ ಜರುಗಿಸ್ದೆ ಅಷ್ಟೇ. ಆ ಪೈಪ್ ಅದೇ ಸೇಮ್ ಪೈಪ್ ಟ್ರೈಪಾಡ್ ಕೆಳಗೂ ಇತ್ತು. ಆ ಪೈಪ್ ಏನಾಗ್ಬಿಡ್ತು, ಅಲ್ಲೂ ಮೂವ್ ಆಗಿ ಟ್ರೈಪಾಡ್ನ ಅಲಾಡಿಸ್ಬಿಡ್ತು. ಆ ಟ್ರೈಪಾಡಿಂದ ಮೊಬೈಲ್ ಬಿದ್ದೋಯ್ತು. ಎಲ್ಲೂ ಏನೂ ಆಗಿಲ್ಲ, ಜಸ್ಟ್ ಎಡ್ಜಿಗೆ ಒಂದು ಚಿಕ್ಕ ಸ್ಟೋನ್ ಟಚ್ ಆಗಿದೆ. ಆ ಟಚ್ ಆಗಿರೋದು ಕ್ರ್ಯಾಕ್ ಆಗಿಬಿಟ್ಟಿದೆ ಫೋನ್ ಹಿಂದ್ಗಡೆ. ಸೊ ಬೇಜಾರಾಯಿತು, ಈಗೇನು ಮಾಡೋದಕ್ಕಾಗಲ್ಲ. That's okay, happens, ಪರವಾಗಿಲ್ಲ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ನ ತೊಗೊಳ್ಳೋಣ. ಸಿಂಚನ ಜೈರಾಮ್ ಕೇಳ್ತಾ ಇದ್ದಾರೆ, ರೀಲ್ಸ್ BTS ಮಾಡಿ, how do you edit it and where are you from? ತುಂಬ ಚೆನ್ನಾಗಿ ರೀಲ್ಸ್ ಮಾಡ್ತೀರಾ. Thank you Sinchana Jairam. ನನಗೆ ಹುಡ್ಗೀರು ಅಪ್ರಿಷಿಯೇಟ್ ಮಾಡೋದಂತೂ ತುಂಬಾ ಖುಷಿಯಾಗುತ್ತೆ. ಸೊ ಇವ್ರ ಕ್ವಶನ್ಗೆ ಆನ್ಸರ್ ಮಾಡಬೇಕಂದ್ರೆ ನಾನು ರೀಲ್ಸ್ BTS of course ನಾನು ಇನ್ನೊಂದು ವೀಡಿಯೋಲ್ಲಿ ಕಂಪ್ಲೀಟ್ ನನ್ನ ರೀಲ್ಸ್ ಸೆಟಪ್ ಏನು ಮಾಡಿರ್ತೀನಿ, ಲೈಟಿಂಗ್ಸ್ ಏನೇನು ಅದೆಲ್ಲ ಇನ್ನೊಂದು ವೀಡಿಯೋಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಎಡಿಟಿಂಗ್ ಬಗ್ಗೆ ಅದನ್ನು ಕೂಡ ನಾನು ಅದರಲ್ಲೇ ಇನ್ವಾಲ್ವ್ ಮಾಡ್ತೀನಿ. ನಾನು VN ಮತ್ತು ಕ್ಯಾಪ್ಕಟ್ ಆಲ್ರೆಡಿ ಹೇಳಿದ್ದೀನಿ, VN ಮತ್ತು ಕ್ಯಾಪ್ಕಟ್ ಯೂಸ್ ಮಾಡೋದು ಎಡಿಟಿಂಗಿಗೆ. ಅದನ್ನು ನಾನು ಅದರಲ್ಲೇ ತೋರಿಸ್ತೀನಿ, ಹೇಗೆ ಹೆಂಗೆ ಎಡಿಟ್ ಮಾಡ್ತೀನಿ, ಯಾವ್ಯಾವ ರೀತಿ ಕ್ಲಿಪ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೋತೀನಿ ಅದನ್ನೆಲ್ಲ ತೋರಿಸ್ತೀನಿ. ನಂಗೆ ಸ್ಟಿಲ್ ನಾನು ಅಷ್ಟೊಂದೆಲ್ಲ ಪ್ರೋ ಲೆವೆಲ್ ಎಡಿಟ್ ಮಾಡೋಕ್ಕೆ ಬರಲ್ಲ, ಅಷ್ಟೊಂದೆಲ್ಲ ಪ್ರೋ ಲೆವೆಲಲ್ಲಿ ವೀಡಿಯೋಸ್ ಮಾಡೋಕ್ಕೆ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನಗೇನು ಬರುತ್ತೋ ನಾನು ಅದನ್ನೇ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋ ಅಲ್ಲಿ. ಸೊ ವೆಯ್ಟ್ ಮಾಡಿ. ಇನ್ನೂ ಏನು ಕೇಳಿದ್ದಾರೆ ಅವರು, ವೇರ್ are you from ಅಂತ ಕೇಳಿದ್ದಾರೆ. ನನ್ನ ಸ್ವಂತ ನಾನು ಹುಟ್ಟಿ ಬೆಳೆದಿದ್ದು ಚಿತ್ರದುರ್ಗ ಅಲ್ಲಿ. ಬಟ್ ನಾನು SLC ಆದಮೇಲಿಂದ ನಾನು ಓದಿದ್ದೆಲ್ಲ ಬೆಂಗಳೂರಲ್ಲೇ. ನಾನು ಸಿವಿಲ್ ಮುಗಿಸೋವರೆಗೂ ನಾನು ನನ್ನ ಕಂಪ್ಲೀಟಾಗಿ ನಾನು ಬೆಂಗಳೂರಲ್ಲೇ ಓದಿದ್ದು. ಅದಕ್ಕೂ ಮುಂಚೆ ನಾನು ಚಿಕ್ಕದ್ರಿಂದ ಹುಟ್ಟಿ ಬೆಳೆದಿದ್ದೆಲ್ಲ SLCವರೆಗೂ ಚಿತ್ರದುರ್ಗನೇ, ನಮ್ಮೂರು ಚಿತ್ರದುರ್ಗ. ಸೊ ಯಾರಾದರೂ ಚಿತ್ರದುರ್ಗದವರು ಇದ್ದರೆ ಕಮೆಂಟ್ ಮಾಡಿ ನಂಗೆ ತಿಳಿಸಿ, ಹಾಯ್ ಹೇಳಿ, ಓಕೆ. ಸೊ ಪ್ರದೀಪ್ ಕೆ ನಾಯ್ಕ್ ಅವ್ರು ಕೇಳಿದ್ದಾರೆ, what is your biggest dream, what is your beautiful memory of childhood days? So ನನ್ನ ಬಿಗ್ಗೆಸ್ಟ್ ಡ್ರೀಮ್ ಬಂದ್ಬಿಟ್ಟು ನಾನು ನನ್ನದೇ ಆದ ಒಂದು ಓನ್ ಬಿಸ್ನೆಸ್ನ ಓಪನ್ ಮಾಡಬೇಕು, ನನ್ನದೇ ಆದ ಓನ್ ಬ್ರ್ಯಾಂಡ್ ಇರೋಂಥ ಬಿಸ್ನೆಸ್ನ ಲಾಂಚ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಅದು ಏನಾದರೂ ಆಗಿರ್ಬೋದು, ಕ್ಲಾತಿಂಗ್ ಆಗಿರ್ಬೋದು ಅಥವಾ ಜ್ಯುವೆಲ್ರಿ ಆಗಿರ್ಬೋದು, I am not particular about it. ಅದು ಎರಡು ಇನ್ವಾಲ್ವ್ ಆಗಿ ಏನಾದರೂ ಒಂದು ನಾನು ಮಾಡ್ಬೋದೇನೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. Fingers crossed, I am manifesting for it, ಆಗುತ್ತೆ ಅನ್ನೋ ನಂಬಿಕೆನೂ ಇದೆ. ಸೊ ಯಾ, ಅದೇ ನನ್ನ biggest dream. And what is your beautiful memory of childhood days ಅಂತ ಕೇಳಿದ್ದಾರೆ. ಇದ್ರ ಬಗ್ಗೆ ನಾನು ಹೇಳಲೇಬೇಕು. ನಾನು ಎಲ್ಲರ ಹತ್ರನೂ ಹೇಳ್ತಾ ಇರ್ತೀನಿ, ನನಗೆ ಈ ಮೆಮೊರಿ ತುಂಬಾ ಇಷ್ಟ. ಏನು ಅಂದರೆ, ಸಮ್ಮರ್ ಡೇಸ್ ಬಂದರೆ ಸಾಕು, ಸಮ್ಮರ್ ಹಾಲಿಡೇಸ್ ಬಂದರೆ ಸಾಕು, ನಾವೆಲ್ಲ ನನ್ನ ಕಸಿನ್ಸ್ ಎಲ್ಲ ಬೇರೆ ಬೇರೆ ಸಿಟಿಯಲ್ಲಿರೋದು, ಬೇರೆ ಬೇರೆ ಊರುಗಳಲ್ಲಿದ್ದಾರೆ. ಸೊ ಅವರೆಲ್ಲರೂ ಸೇರಿ ನಾವೆಲ್ಲರೂ ಸೇರಿ ಒಂದು ಊರಲ್ಲಿ ಬರ್ತಿದ್ವಿ. ಅದು ನಮ್ಮಮ್ಮನ ತವ್ರ ಮನೆ, ನಮ್ಮ ದೊಡ್ಡಮ್ಮ ಮನೆಯಲ್ಲಿ. ಎಲ್ಲರೂ ಅಲ್ಲಿಗೆ ಬಂದು ಈ ಹೋಲ್ ಡೇ ಬೆಳಗ್ಗೆಯಿಂದ ಸಂಜೆ ಬಿಸಿಲು ನೋಡ್ತಾ ಇರಲಿಲ್ಲ, ಕಲ್ಲು ಮುಳ್ಳು ಏನೂ ನೋಡ್ತಾ ಇರಲಿಲ್ಲ. ಚೆನ್ನಾಗಿ ಆಟ ಆಡ್ತಾ ಇದ್ವಿ. ಆಟ ಆಡಿ ಸಂಜೆ ಆಗ್ತಿದ್ದಾಗೇನೆ ಎಲ್ಲರೂ ಸೇರಿಕೊಂಡು ಟೆರೆಸ್ ಮೇಲೆ ಬೆಳ್ದಿಂಗಳಲ್ಲಿ ಊಟ ಮಾಡಿ, ಅಲ್ಲೇ ಚಾಪೆ ಹಾಕ್ಸ್ಕೊಂಡು ಎಲ್ಲ ಲೈನ್ಗೆ ಏನೆಲ್ಲ ಒಂದೊಂದು 10 10 ಜನ ಕಸಿನ್ಸ್ಗಳು ನಾವು ಎಲ್ಲ ಲೈನಾಗಿ ಮಲ್ಕೋತಾ ಇದ್ವಿ. ಮಲ್ಕೊಂಡು ಆಕಾಶದಲ್ಲಿ ಚಂದಮಾಮ ಚುಕ್ಕಿಗಳನ್ನೆಲ್ಲ ಎಣಿಸ್ಕೊಂಡು ಯಾವಾಗ ನಿದ್ದೆ ಹೋಗ್ಬಿಡ್ತಿದ್ವಿ ಅಂತ ನಂಗೆ ಗೊತ್ತಿಲ್ಲ. ಆಗ 8, 8:30ಗೆಲ್ಲ ನಿದ್ದೆ ಹೋಗ್ಬಿಟ್ಟಿರ್ತಿದ್ವಿ. ಬೆಳಗ್ಗೆ ಎದ್ರೆ ಎಷ್ಟು ಫ್ರೆಶ್ ಫೀಲ್ ಆಗ್ತಾಯಿತ್ತು. ಆ ದಿನಗಳು ಮತ್ತೆ ಸಿಗಲ್ಲ ಆಯಿತಾ. ನಾನು ಈಗಲೂ ನನ್ನ ಕಸಿನ್ಸ್ಗಳಿಗೆ ಹೇಳ್ತಾ ಇರ್ತೀನಿ, ಗೊತ್ತು ಆ ವೈಬ್ನ ಮ್ಯಾಚ್ ಮಾಡೋಕ್ಕಾಗಲ್ಲ ಇವಾಗ ಅಂತ, but still I miss those days. ನನ್ನ ಬೆಸ್ಟ್ ಮೆಮೊರಿನೇ ಅದು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನನ್ನ ಸ್ಕಿನ್ ಕೇರ್ ರೋಟೀನ್ ಕೇಳಿದ್ದಾರೆ ರಕ್ಷಾ ರಕ್ಷು ಅವರು. ನನ್ನ ಸ್ಕಿನ್ ಕೇರ್ ಬಗ್ಗೆ ಹೇಳ್ಬೇಕಂದ್ರೆ it is very simple, ತುಂಬ ಕಾಂಪ್ಲೆಕ್ಸ್ ಆಗೇನಿಲ್ಲ ನನ್ನ ಸ್ಕಿನ್ ಕೇರು. ನಂದು ಆಯಿಲಿ ಸ್ಕಿನ್, ಜಾಸ್ತಿನೇ ಸೀಬಮ್ ಪ್ರೊಡಕ್ಷನ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ತುಂಬ ಬ್ರೇಕ್ಔಟ್ಸ್ಗಳಾಗ್ತಾ ಇರುತ್ತೆ. ಆ್ಯಂಡ್ ನಾನು ತೊಗೊಂಡಷ್ಟು ಟ್ರೀಟ್ಮೆಂಟ್ಗಳು ಯಾರು ತೊಗೊಂಡೇ ಇಲ್ವೋ ಪ್ರಪಂಚದಲ್ಲಿ ಅನ್ನೋ ಥರ ಆಗಿಬಿಟ್ಟಿದೆ. ಅಂದರೆ ನನ್ನ ಆ್ಯಕ್ನೆಗಿರ್ಬೋದು, ನನ್ನ ಪೋರ್ಸ್ಗಳಿಗಿರ್ಬೋದು, ಶ್ರಿಂಕ್ ಆಗೋದಕ್ಕೆ, ಸ್ಕಾರ್ಸ್ಗಳಿಗೆ ತುಂಬ ಟ್ರೀಟ್ಮೆಂಟ್ಸ್ನ ತೊಗೊಂಡಿದ್ದೀನಿ. ನಾನು ಬೇಕಾದ್ರೆ ಅದಕ್ಕೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ ಆಯಿತಾ. ನಾನು ಅದ್ರ ಬಗ್ಗೆ ಅಫ್ಕೋರ್ಸ್ ನಾನು ಶೇರ್ ಮಾಡ್ಕೊಳ್ಳೇಬೇಕು. ನಾನು ಹೇಗೆ ನನ್ನ ಸ್ಕಾರ್ಸ್ಗಳನ್ನ ಫೇಡ್ ಮಾಡೋದಕ್ಕೆ ಏನೆಲ್ಲ ಮಾಡ್ತಾಯಿದ್ದೀನಿ, ಅದ್ರ ರಿಸಲ್ಟ್ ಹೇಗೆ ನಡೀತಾ ಇದೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇರೋದು ಅಂದರೆ Multani mitti once in a week. ನೀವು ಖಂಡಿತ ಇದನ್ನು ಯೂಸ್ ಮಾಡಿ. ಯಾರ್ಯಾರಿಗೆ ಸೀಬಮ್ ಪ್ರೊಡಕ್ಷನ್ ಜಾಸ್ತಿ ಇದೆ, ಯಾರಿಗೆ ಆಯಿಲಿ ಸ್ಕಿನ್ ಜಾಸ್ತಿ ಇದೆಯೋ ಅವ್ರು ಇದನ್ನು ಯೂಸ್ ಮಾಡಲೇಬೇಕು. ವಾರದಲ್ಲಿ 2 ಸಲ ಯೂಸ್ ಮಾಡಿ. ನಾನು ಲೇಸಿ ಸ್ವಲ್ಪ ಒಂದು ಸಲ ಯೂಸ್ ಮಾಡ್ತಾ ಇದ್ದೀನಿ. ವಾರದಲ್ಲಿ 2 ಸಲ ಯೂಸ್ ಮಾಡಿ, 3 ಡೇಸ್ಗೆ ಒನ್ಸ್ ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮ್ಮ ಪೋರ್ಸ್ ಶ್ರಿಂಕ್ ಆಗುತ್ತೆ ಆ್ಯಂಡ್ ಆಯಿಲ್ ಪ್ರೊಡಕ್ಷನ್ ಸ್ವಲ್ಪ ಕಮ್ಮಿ ಮಾಡುತ್ತೆ ಆ್ಯಂಡ್ ನಿಮ್ಮ ಸ್ಕಿನ್ ಟೆಂಪ್ರೇಚರ್ ಏನಿರುತ್ತಲ್ಲ ಅದನ್ನು ಕಾಮ್ ಡೌನ್ ಮಾಡುತ್ತೆ, ಕೂಲ್ ಮಾಡುತ್ತೆ. ನಮ್ಮ ಸ್ಕಿನ್ ಟೆಂಪ್ರೇಚರ್ ಯಾವಾಗ ಇನ್ಕ್ರೀಸ್ ಆಗುತ್ತಲ್ಲ ಆವಾಗಲೇ ಇನ್ನೂ ಜಾಸ್ತಿ ಸೀಬಮ್ ಪ್ರೊಡಕ್ಷನ್ ಆಗೋದು. ಸೊ ಅದು ನಿಮ್ಮ ಸ್ಕಿನ್ನನ್ನು ಕೂಲ್ ಡೌನ್ ಮಾಡುತ್ತೆ. ಹಾಗೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ನಿಮ್ಮ ಸ್ಕಿನ್ ಕೇರ್ಗೆ ಏನೇನು ಯೂಸ್ ಮಾಡ್ತಾ ಇದ್ದೀರಾ, ನಿಮಗೆ ಯಾವುದು ವರ್ಕ್ ಆಗ್ತಾ ಇದೆ. ಯಾರಿಗಾದ್ರೂ ಆಯಿಲಿ ಸ್ಕಿನ್ ಇದ್ದರೆ ಅವ್ರು ನನ್ನ ಕಮೆಂಟಲ್ಲಿ ತಿಳಿಸಿ, because ಅದು ನನಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನನಗೆ ಇನ್ನೊಂದು ಹೆಲ್ಪ್ ಏನಾಗ್ತಿರೋದು ಅಂದರೆ ABC juice ಕ್ಯೂಬ್ಸ್ಗಳೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅದನ್ನು ಕುಡಿತೀನಿ ಅರ್ಲಿ ಮಾರ್ನಿಂಗು. ಅದು ಕೂಡ ಹೆಲ್ಪ್ ಆಗ್ತದೆ in one or the other way. ಅದು ನಂಗೆ ತುಂಬಾ ಹೆಲ್ಪ್ ಮಾಡ್ತಾಯಿದೆ. ಅದು ಬಿಟ್ಟರೆ ನಾನು ಮತ್ತೆ ಇನ್ನೊಂದು ಯೂಸ್ ಮಾಡ್ತಿರೋದೇನು ಅಂದರೆ ವಾರದಲ್ಲಿ ಒಂದು ಸಲ ಇಲ್ಲ 2 ಸಲ ನಾನು ಐಸ್ ವಾಟರ್ನಲ್ಲಿ ನನ್ನ ಫೇಸ್ನ ಡಿಪ್ ಮಾಡ್ತೀನಿ. ಇದು ಕೂಡ ತುಂಬಾ ಯೂಸ್ ಆಗುತ್ತೆ. ನಾನು ಹೇಳೋದು ಕೇಳಿದ್ದೀನಿ ತುಂಬ ಜನ, ಇಲ್ಲ ಅದು ಟೆಂಪ್ರರಿ ರಿಸಲ್ಟ್ ಮಾತ್ರ ಅಂತ, but trust me, it's working. ನನಗೆ ವರ್ಕ್ ಆಗ್ತಾ ಇದೆ. ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಅದರಲ್ಲಿ ಯಾವುದು ವರ್ಕ್ ಆಗ್ತಿದೆ ಅಂತ ಗೊತ್ತಿಲ್ಲ, ಬಟ್ ನನಗಂತೂ ಐಸ್ ವಾಟರ್ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ನನಗನ್ನಿಸ್ತಾ ಇದೆ. ನೀವು ಕೂಡ ಇದನ್ನ ಟ್ರೈ ಮಾಡಿ ಆ್ಯಂಡ್ ನನಗೆ ನಿಮ್ಮ ರಿಸಲ್ಟ್ಸ್ಗಳನ್ನ ಕೂಡ ತಿಳಿಸ್ಕೊಡಿ. ನೀವೇನೇನು ಯೂಸ್ ಮಾಡ್ತೀರಾ ಅಂತಲೂ ಕಮೆಂಟಲ್ಲಿ ಹೇಳಿ. ಈಗ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಬಟ್ ನನಗೆ ಇವತ್ತು ಇನ್ಸ್ಟಾಗ್ರಾಮ್ನಲ್ಲಿ 15K followers ಆಗಿದ್ದೀರಾ. I am grateful ನಿಮ್ಮೆಲ್ಲರಿಗೂ ಕೂಡ. Thank you so much. ನಾನು ಅಂದ್ಕೊಂಡಿರಲಿಲ್ಲ, ಒಂದು 30 ಜನ ನನ್ನ ವಿಡಿಯೋ ನೋಡಿದ್ರೆ ಸಾಕು ಅಂದ್ಕೊಂಡಿದ್ದೆ ನನ್ನ ಜರ್ನಿ ಸ್ಟಾರ್ಟ್ ಮಾಡಿದಾಗ. ಈಗ ಲಕ್ಷಾಂತರ ಜನ ನೋಡ್ತಿದ್ದೀರಾ, ಸಾವಿರಾರು ಜನ ಫಾಲೋ ಮಾಡ್ತಾ ಇದ್ದೀರಾ.
ಪದಗಳು ಸಿಗ್ತಾ ಇಲ್ಲ, ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಈ ವಿಡಿಯೋ ಮಾಡೋದಕ್ಕೆ ತುಂಬ ಜನ ಕ್ವೆಶನ್ಸ್ ಕಳಿಸಿದ್ರಿ. ನಾನು ಎಲ್ಲದಕ್ಕೂ ಆನ್ಸರ್ ಮಾಡೋಕ್ಕಾಗಿಲ್ಲ, because ತುಂಬ ಲೆಂತಿ ಆಗಿಬಿಡುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿದ್ದಂಥ ಕ್ವೆಶನ್ಸ್ಗಳನ್ನ ನಾನು ಆನ್ಸರ್ ಮಾಡಿದ್ದೀನಿ. ಸೇಮ್ ಪ್ಯಾಟ್ರನ್ನಲ್ಲಿರೋ ಕ್ವೆಶನ್ಸ್ಗಳನ್ನ ನಾನು ಪಿಕ್ ಮಾಡ್ಕೊಂಡಿಲ್ಲ. So yeah, thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ನಾನು ನಿಮಗೆ ಸಿಗ್ತೀನಿ. Until then, take care, bye bye.